ನಮಸ್ಕಾರ ಸ್ನೇಹಿತರೆ, ಭಾರತೀಯ ಸಂಸ್ಕೃತಿ ಮತ್ತು ವಾಸ್ತುಶಾಸ್ತ್ರವು ಜೀವನದ ಪ್ರತಿಯೊಂದು ಹಂತವನ್ನು ಪ್ರಭಾವಿಸುತ್ತದೆ. ನಾವು ಏನು ತಿನ್ನಬೇಕು, ಎಲ್ಲಿ ಮಲಗಬೇಕು, ಯಾವ ದಿಕ್ಕಿಗೆ ಮುಖ ಮಾಡಿ ಮಲಗಬೇಕು, ಮಲಗುವ ಕೊಠಡಿಯಲ್ಲಿ ಯಾವ ವಸ್ತುಗಳನ್ನು ಇಡಬೇಕು ಎಂಬುದರವರೆಗೂ ವಾಸ್ತುಶಾಸ್ತ್ರದಲ್ಲಿ ಸೂಚನೆಗಳಿವೆ. ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕ್ರಿಯೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಂದರೆ ನಮ್ಮ ಜೀವನ ಸಾಕಷ್ಟು ಸುಧಾರಣೆ ಕಾಣುತ್ತದೆ ಹಾಗೂ ಸಕಾರಾತ್ಮಕ ಬದಲಾವಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಹೊತ್ತಿನಲ್ಲಿ ತಲೆದಿಂಬಿನ ಬಳಿ ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಂಡು ಮಲಗಿದರೆ ಜೀವನದಲ್ಲಿ ಆರೋಗ್ಯ ಹಾಗೂ ಮಾನಸಿಕ ನೆಮ್ಮದಿ ಸೇರಿದಂತೆ ಬೇರೆ ಬೇರೆ ವಿಚಾರಗಳಲ್ಲಿಯೂ ಲಾಭ ಸಿಗುತ್ತದೆ. ಅದರಲ್ಲೂ ಮಲಗುವ ಹೊತ್ತಿನಲ್ಲಿ ತಲೆದಿಂಬಿನ ಬಳಿ ಅಥವಾ ಕೆಳಗೆ ಇಡುವ ಕೆಲವು ವಸ್ತುಗಳು ನಮ್ಮ ಜೀವನದಲ್ಲಿ ಅದೃಷ್ಟವನ್ನು ತೆರೆದಿಡುತ್ತವೆ ಎಂಬ ನಂಬಿಕೆ ಪುರಾತನ ಕಾಲದಿಂದಲೂ ಇದೆ. ಇದು ಕೇವಲ ಧಾರ್ಮಿಕ ನಂಬಿಕೆ ಅಥವಾ ಪೌರಾಣಿಕ ವಿಚಾರಗಳಷ್ಟೇ ಅಲ್ಲ, ಮಾನಸಿಕ ಹಾಗೂ ವೈಜ್ಞಾನಿಕ ದೃಷ್ಟಿಯಲ್ಲಿಯೂ ಕೆಲವು ಅಂಶಗಳು ಸಹಕಾರಿಯಾಗುತ್ತವೆ. ಇಂದಿನ ಕಾಲದಲ್ಲಿ ನಿದ್ರಾಹೀನತೆ, ಕಳವಳ, ಖಿನ್ನತೆ, ಆರ್ಥಿಕ ಸಂಕಷ್ಟ ಮುಂತಾದವುಗಳು ಸಾಮಾನ್ಯವಾಗಿರುವುದರಿಂದ ಈ ರೀತಿಯ ವಾಸ್ತು ಸಲಹೆಗಳು ಜನರಿಗೆ ಆಶಾಕಿರಣವನ್ನು ತರುತ್ತವೆ. ಸಾಮಾನ್ಯವಾಗಿ ಜನರಿಗೆ ಈ ವಿಷಯದ ಕುರಿತು ತಿಳಿದಿರುವುದು ಅಲ್ಪ. ಆದ್ದರಿಂದ ಈ ಸಂಚಿಕೆಯಲ್ಲಿ ಪ್ರತಿಯೊಬ್ಬರಿಗೂ ಉಪಯುಕ್ತವಾಗುವಂತೆ ಅಗತ್ಯ ಮಾಹಿತಿಗಳನ್ನು ತಿಳಿಸಲು ಪ್ರಯತ್ನಿಸಿದ್ದೇನೆ. ಮೊದಲನೆಯದಾಗಿ ಲೋಹದ ಚಾಕು. ರಾತ್ರಿ ಮಲಗುವಾಗ ಕೆಲವರಿಗೆ ತೊಂದರೆಗೀಡು ಮಾಡುವ ಪ್ರಮುಖ ಸಮಸ್ಯೆ ಎಂದರೆ ದುಷ್ಟ ಸ್ವಪ್ನಗಳು. ಹೀಗೆ ಕನಸುಗಳಲ್ಲಿ ನಿರಂತರವಾಗಿ ಭಯಾನಕ ದೃಶ್ಯಗಳು ಕಾಣಿಸಿಕೊಂಡರೆ ಅದು ನಿದ್ರೆಗೆ ಅಡಚಣೆ ಉಂಟು ಮಾಡಿ ಮುಂದಿನ ದಿನದ ಕಾರ್ಯಕ್ಷಮತೆಯನ್ನು ಹಾಳು ಮಾಡುತ್ತದೆ. ಈ ಸಮಸ್ಯೆಯನ್ನು ನಿವಾರಿಸಲು ಪುರಾತನರು ತಲೆದಿಂಬಿನ ಕೆಳಗೆ ಲೋಹದ ಚಾಕು ಇಡುವುದನ್ನು ಸಲಹೆ ಮಾಡಿದ್ದಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಚಾಕು ಕೇವಲ ಹಾನಿ ಅಥವಾ ಆಕ್ರಮಣದ ಸಾಧನವಲ್ಲ, ಅದು ರಕ್ಷಣೆಯ ಸಂಕೇತ. ಚಾಕುವನ್ನು ಬಟ್ಟೆಯಲ್ಲಿ ಸುತ್ತಿ ತಲೆದಿಂಬಿನ ಕೆಳಗೆ ಇಟ್ಟರೆ ದುಷ್ಟ ಆತ್ಮಗಳು ಹತ್ತಿರ ಬರುವುದಿಲ್ಲ, ನಕಾರಾತ್ಮಕ ಶಕ್ತಿಗಳ ಪ್ರವೇಶ ತಡೆಯಲ್ಪಡುತ್ತದೆ ಎಂದು ನಂಬಲಾಗಿದೆ. ಇದರಿಂದ ಮನುಷ್ಯನ ಮನಸ್ಸಿಗೆ ಅಜ್ಞಾತ ಭಯ ಕಡಿಮೆಯಾಗುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದಲೂ ಲೋಹವು ವಿದ್ಯುತ್ಕಾಂತೀಯ ಅಲೆಗಳನ್ನು ಸೆಳೆಯಬಲ್ಲದು. ಅದು ಕೆಲವರ ನೈಟ್ ಮೇರ್ಗಳನ್ನು ತಡೆಗಟ್ಟಲು ಸಹಕಾರಿ. ಜೊತೆಗೆ ಮನಸ್ಸಿನಲ್ಲಿ ನನ್ನ ಹತ್ತಿರ ರಕ್ಷಣಾ ಸಾಧನವಿದೆ ಎಂಬ ಭಾವನೆ ಮೂಡುತ್ತದೆ. ಈ ಭಾವನೆ ಆತ್ಮವಿಶ್ವಾಸ ನೀಡುವುದರೊಂದಿಗೆ ಭಯದಿಂದ ಮುಕ್ತ ನಿದ್ರೆ ಮಾಡಲು ಸಹಕಾರಿಯಾಗುತ್ತದೆ. ಚಾಕುವನ್ನು ಬಳಸುವಾಗ ಎಚ್ಚರಿಕೆಯಿಂದ ಇಡಬೇಕು. ಆ ಚಾಕುವನ್ನು ಬಟ್ಟೆಯಲ್ಲಿ ಸುತ್ತಿ ಮೇಲಿನ ದಿಕ್ಕಿಗೆ ಪಾಯಿಂಟ್ ಮಾಡುವಂತೆ ನಿಮ್ಮ ದಿಂಬಿನ ಕೆಳಗೆ ಅದನ್ನು ಇಟ್ಟುಕೊಳ್ಳಬೇಕು. ಮಕ್ಕಳು ಇರುವ ಮನೆಯಲ್ಲಿ ಇದನ್ನು ಎಚ್ಚರಿಕೆಯಿಂದ ಉಪಯೋಗಿಸಬೇಕು. ಹೀಗಾಗಿ ಲೋಹದ ಚಾಕು ಕೇವಲ ಒಂದು ವಸ್ತುವಲ್ಲ, ಅದು ರಾತ್ರಿ ನಿದ್ರೆಗೆ ಅಗತ್ಯವಾದ ಮಾನಸಿಕ ಭದ್ರತೆಯ ಪ್ರತೀಕ. ಎರಡನೆಯದಾಗಿ ನಾಣ್ಯಗಳು.
ಅದು ಧನ ಸಂಪತ್ತು, ಶ್ರೇಯೋಭಿವೃದ್ಧಿ ಮತ್ತು ಸಮೃದ್ಧಿಯ ಪ್ರತೀಕವಾಗಿದೆ. ನಾಣ್ಯವು ವ್ಯವಹಾರದ ಸಾಧನವಾಗಿರುವುದರ ಜೊತೆಗೆ ಅದು ಐಶ್ವರ್ಯ ಮತ್ತು ಭಾಗ್ಯದ ಸಂಕೇತವೂ ಆಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವಾಗ ತಲೆದಿಂಬಿನ ಕೆಳಗೆ ಒಂದು ಸ್ವಚ್ಛ ನಾಣ್ಯವನ್ನು ಇಡುವುದರಿಂದ ಧನ ಸಂಪಾದನೆಗೆ ಇರುವ ಅಡೆತಡೆಗಳು ದೂರವಾಗಿ ಹೊಸ ಅವಕಾಶಗಳು ಜೀವನದಲ್ಲಿ ತೆರೆದುಕೊಳ್ಳುತ್ತವೆ ಎಂದು ನಂಬಲಾಗಿದೆ. ವಿಶೇಷವಾಗಿ ನಾಣ್ಯವನ್ನು ಪೂರ್ವ ದಿಕ್ಕಿನಲ್ಲಿ ಇರಿಸುವುದು ಅತ್ಯಂತ ಶುಭ ಎಂದು ಶಾಸ್ತ್ರ ಹೇಳುತ್ತದೆ. ಏಕೆಂದರೆ ಪೂರ್ವ ದಿಕ್ಕು ಸೂರ್ಯನ ಉದಯದ ದಿಕ್ಕು, ಹೊಸ ಆರಂಭ ಮತ್ತು ಬೆಳವಣಿಗೆಯ ಸಂಕೇತ. ಈ ನಾಣ್ಯವನ್ನು ಮನಸ್ಸಿನಲ್ಲಿ ಲಕ್ಷ್ಮೀ ದೇವಿಯ ರೂಪವೆಂದು ಭಾವಿಸಿದರೆ ಅದು ವ್ಯಕ್ತಿಯ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದಲೂ ಲೋಹದಿಂದ ಹೊರಹೊಮ್ಮುವ ಕಂಪನಗಳು ನಮ್ಮ ದೇಹದ ವಿದ್ಯುತ್ ಕಾಂತೀಯ ಕ್ಷೇತ್ರಕ್ಕೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಜೊತೆಗೆ ಮನಸ್ಸಿನಲ್ಲಿ ನಾನು ಸಂಪತ್ತಿಗೆ ಅರ್ಹನು ಎಂಬ ಭಾವನೆ ನಾಣ್ಯದ ಮೂಲಕ ಅಚೇತನ ಮನಸ್ಸಿಗೆ, ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ತಟ್ಟುತ್ತದೆ. ಇದರಿಂದ ಹಣ ಸಂಪಾದನೆಗೆ ಬೇಕಾದ ಮನೋಶಕ್ತಿ, ಆತ್ಮವಿಶ್ವಾಸ ಮತ್ತು ದೃಢ ನಿಶ್ಚಯ ಹೆಚ್ಚಾಗುತ್ತದೆ. ಪ್ರಾಯೋಗಿಕವಾಗಿ ಒಂದು ನಾಣ್ಯವನ್ನು ಸ್ವಚ್ಛ ನೀರಿನಲ್ಲಿ ತೊಳೆದು ಬಿಳಿ ಬಟ್ಟೆಯಲ್ಲಿ ಸುತ್ತಿ ತಲೆದಿಂಬಿನ ಕೆಳಗೆ ಇಡುವುದು ಉತ್ತಮ. ವಾರಕ್ಕೊಮ್ಮೆ ಈ ನಾಣ್ಯವನ್ನು ಮರು ಶುದ್ಧೀಕರಿಸಿ ಪುನಃ ಇಡಬೇಕು. ಇದರಿಂದ ಅದು ಸದಾ ಶುದ್ಧ ಶಕ್ತಿಯನ್ನು ಪ್ರಸರಣ ಮಾಡುತ್ತದೆ. ಹೀಗಾಗಿ ನಾಣ್ಯವು ಕೇವಲ ಹಣಕಾಸಿನ ಸುಧಾರಣೆಗೆ ಮಾತ್ರವಲ್ಲ, ಮನಸ್ಸಿನಲ್ಲಿ ಸಕಾರಾತ್ಮಕ ಚಿಂತನೆ ಬೆಳೆಸುವ ಸಾಧನವಾಗಿಯೂ ಪರಿಣಮಿಸುತ್ತದೆ. ಮೂರನೆಯದಾಗಿ ಸುಗಂಧಿತ ಹೂವುಗಳು ಅಥವಾ ಕ್ಯಾಂಡಲ್ ಇಡುವುದು. ಮಲಗುವ ಕೋಣೆಯ ವಾತಾವರಣ ಶಾಂತಿಯುತವಾಗಿರಬೇಕು ಎನ್ನುವುದು ವಾಸ್ತುಶಾಸ್ತ್ರದ ಪ್ರಮುಖ ತತ್ವ. ಒಂದು ವೇಳೆ ಗೃಹದಲ್ಲಿ ನೆಮ್ಮದಿಯ ಕೊರತೆಯಿಂದ ಅಶಾಂತಿ, ಅಸಮಾಧಾನದ ವಾತಾವರಣ ಉಂಟಾಗುತ್ತದೆ ಎಂದು ಅನಿಸಿದರೆ, ಇಂತಹ ಸಂದರ್ಭದಲ್ಲಿ ತಲೆದಿಂಬಿನ ಬಳಿ ಸುಗಂಧಿತ ಹೂವು ಅಥವಾ ಸುಗಂಧಿತ ಕ್ಯಾಂಡಲ್ ಇಡುವುದು ಅತ್ಯಂತ ಪರಿಣಾಮಕಾರಿ ವಿಧಾನ. ಆಧ್ಯಾತ್ಮಿಕ ದೃಷ್ಟಿಯಿಂದ ಹೂವು ದೇವರ ಪ್ರಿಯ. ಹೂವಿನ ಪರಿಮಳದಿಂದ ಸುತ್ತಮುತ್ತಲಿನ ವಾತಾವರಣ ದೈವಿಕವಾಗುತ್ತದೆ. ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ. ವಿಶೇಷವಾಗಿ ಜಾಸ್ಮಿನ್, ಲೋಟಸ್, ಲವಂಗ ಅಥವಾ ಲ್ಯಾವೆಂಡರ್ ಹೂವಿನ ಪರಿಮಳ ಮನಸ್ಸಿಗೆ ಶಾಂತಿ ತರುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ಇದನ್ನು ಅರೋಮಾಥೆರಪಿ ಎನ್ನುತ್ತಾರೆ. ಅರೋಮಾಥೆರಪಿಯಲ್ಲಿ ಈ ರೀತಿಯ ಪರಿಮಳಗಳು ಒತ್ತಡವನ್ನು ಕಡಿಮೆ ಮಾಡುತ್ತವೆ, ಹೃದಯದ ಬಡಿತವನ್ನು ಸಮತೋಲನಗೊಳಿಸುತ್ತವೆ ಮತ್ತು ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತವೆ ಎಂದು ಅನೇಕ ಅಧ್ಯಯನಗಳು ದೃಢಪಡಿಸಿವೆ. ಪ್ರಾಯೋಗಿಕವಾಗಿ ಪ್ರತಿ ರಾತ್ರಿ ಮಲಗುವ ಮುಂಚೆ ನಿಮ್ಮ ಹತ್ತಿರ ಒಂದು ಹೂವನ್ನು ನೀರಿನಲ್ಲಿ ಇಟ್ಟು ಹಾಸಿಗೆಯ ಪಕ್ಕ ಇಡಬಹುದು. ಇಲ್ಲವಾದಲ್ಲಿ ಪರಿಮಳ ಭರಿತ ಕ್ಯಾಂಡಲ್ ಅನ್ನು ಸ್ವಲ್ಪ ಹೊತ್ತು ಬೆಳಗಿಸಿ ನಂತರ ನಂದಿಸಿ ಮಲಗಬಹುದು. ಇದರಿಂದ ಮನಸ್ಸು ವಿಶ್ರಾಂತಿ ಪಡೆಯುತ್ತದೆ, ಆತಂಕ ಕಡಿಮೆಯಾಗುತ್ತದೆ.
ದೇಹ, ಮನಸ್ಸು ಸಮಾಧಾನಗೊಂಡು ನಿದ್ರೆಗೆ ತೊಡಗುತ್ತದೆ. ಹೀಗಾಗಿ ಸುಗಂಧವು ಕೇವಲ ಇಂದ್ರಿಯಾನಂದವಲ್ಲ, ಅದು ಆಧ್ಯಾತ್ಮಿಕ ಶಾಂತಿಯ ಸೇತುವೆ. ನಾಲ್ಕನೆಯದಾಗಿ ಭಗವದ್ಗೀತೆಯನ್ನು ಇಟ್ಟುಕೊಳ್ಳುವುದು. ಹಿಂದೂ ಸಂಸ್ಕೃತಿಯಲ್ಲಿ ಭಗವದ್ಗೀತೆಯನ್ನು ಅತ್ಯಂತ ಪವಿತ್ರ ಗ್ರಂಥ ಎಂದು ಹೇಳಲಾಗಿದೆ. ಈ ಗ್ರಂಥವು ಕೇವಲ ಧರ್ಮಶಾಸ್ತ್ರವಲ್ಲ, ಅದು ಬದುಕಿನ ಮಾರ್ಗದರ್ಶಕ. ಮಲಗುವ ಮುಂಚೆ ತಲೆದಿಂಬಿನ ಹತ್ತಿರ ಗೀತೆಯನ್ನು ಇಟ್ಟರೆ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ, ಆತಂಕ ಕಡಿಮೆಯಾಗುತ್ತದೆ ಎಂದು ನಂಬಲಾಗಿದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಗೀತೆ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಪಾಸಿಟಿವ್ ಎನರ್ಜಿಯನ್ನು ಹರಡುತ್ತದೆ. ದುಷ್ಟಶಕ್ತಿಗಳ ಪ್ರಭಾವ ತಗ್ಗುತ್ತದೆ. ಕನಸುಗಳಲ್ಲಿಯೂ ಆಧ್ಯಾತ್ಮಿಕ ಅನುಭವಗಳ ಸಾಧ್ಯತೆ ಹೆಚ್ಚಾಗುತ್ತದೆ. ವೈಜ್ಞಾನಿಕವಾಗಿ ನೋಡಿದರೆ ಮನುಷ್ಯನ ಮನಸ್ಸಿಗೆ ನಾನು ಪವಿತ್ರ ಗ್ರಂಥದ ರಕ್ಷಣೆಯಲ್ಲಿದ್ದೇನೆ ಎಂಬ ಭಾವನೆ ಮೂಡುತ್ತದೆ. ಇದರಿಂದ ಆತಂಕ, ಭಯ, ಅಶಾಂತಿ ಇತ್ಯಾದಿಗಳು ಶಮನಗೊಳ್ಳುತ್ತವೆ. ಇದು ನಿದ್ರೆಗೆ ಸಹಕಾರಿಯಾಗುತ್ತದೆ. ಗೀತೆಯನ್ನು ತಲೆದಿಂಬಿನ ಪಕ್ಕದಲ್ಲಿ ಟೇಬಲ್ ಮೇಲೆ ಇಡುವುದು ಉತ್ತಮ. ಆದರೆ ಯಾವ ಪವಿತ್ರ ಗ್ರಂಥವನ್ನು ಕಾಲಿನ ಹತ್ತಿರ ಇಡಬಾರದು. ಇದರಿಂದ ಗ್ರಂಥದ ಪವಿತ್ರತೆ ಕಾಪಾಡುವುದರೊಂದಿಗೆ ಮನಸ್ಸಿಗೂ ಶ್ರದ್ಧೆಯ ಭಾವನೆ ಮೂಡುತ್ತದೆ. ಗ್ರಂಥವು ಹತ್ತಿರದಲ್ಲಿದ್ದಾಗ ವ್ಯಕ್ತಿ ತನ್ನ ಅಂತರಂಗದಲ್ಲಿ ಧಾರ್ಮಿಕ ಭದ್ರತೆ ಅನುಭವಿಸುತ್ತಾನೆ. ಹೀಗಾಗಿ ಇದು ಕೇವಲ ಒಂದು ಪುಸ್ತಕವಲ್ಲ, ಅದು ಮನುಷ್ಯನ ಮನಸ್ಸಿಗೆ ರಾತ್ರಿಯ ಸಮಯದಲ್ಲಿ ಆತ್ಮಶಕ್ತಿ ಮತ್ತು ನೆಮ್ಮದಿ ನೀಡುವ ದೈವಿಕ ಆಸರೆಯಾಗಿದೆ. ಐದನೆಯದಾಗಿ ಏಲಕ್ಕಿ ಮತ್ತು ಮೆಣಸಿನಕಾಯಿಯನ್ನು ಇಟ್ಟುಕೊಳ್ಳುವುದು. ವಾಸ್ತುಶಾಸ್ತ್ರದಲ್ಲಿ ಕೆಲವು ವಸ್ತುಗಳನ್ನು ದುಷ್ಟಶಕ್ತಿಗಳನ್ನು ತಡೆಯಲು ಮತ್ತು ಮನಸ್ಸಿಗೆ ಸಮಾಧಾನ ತರುವುದಕ್ಕೆ ಬಳಸಲಾಗುತ್ತದೆ. ಅದರಲ್ಲೂ ಏಲಕ್ಕಿ ಮತ್ತು ಮೆಣಸಿನಕಾಯಿ ಪ್ರಮುಖವಾದವು. ಆಧ್ಯಾತ್ಮಿಕ ದೃಷ್ಟಿಯಿಂದ ಏಲಕ್ಕಿ ಸುವಾಸನೆಯ ಸಂಕೇತ, ಮೆಣಸಿನಕಾಯಿ ದುಷ್ಟದೃಷ್ಟಿ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಡೆಯುವ ವಸ್ತು. ಈ ಎರಡನ್ನು ಸೇರಿಸಿ ತಲೆದಿಂಬಿನ ಕೆಳಗೆ ಇಟ್ಟರೆ ನಿದ್ರಾದೇವಿ ಪ್ರಸನ್ನಳಾಗುತ್ತಾಳೆ ಎಂಬ ನಂಬಿಕೆ ಇದೆ. ಅಂದರೆ ಮನುಷ್ಯನು ರಾತ್ರಿ ಇಡೀ ಸುಖ ನಿದ್ರೆಯನ್ನು ಅನುಭವಿಸುತ್ತಾನೆ. ವೈಜ್ಞಾನಿಕ ದೃಷ್ಟಿಯಿಂದ ಏಲಕ್ಕಿಯ ಪರಿಮಳ ಉಸಿರಾಟವನ್ನು ತಾಜಾ ಮಾಡುತ್ತದೆ. ಅದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಮೆಣಸಿನಕಾಯಿಯ ಘಾಟು ವಾಸನೆ ಕೀಟಗಳನ್ನು ದೂರ ಇಡುವ ಪ್ರಾಕೃತಿಕ ರಕ್ಷಣೆಯಂತೆ ಕಾರ್ಯನಿರ್ವಹಿಸುತ್ತದೆ. ಹೀಗಾಗಿ ನಿದ್ರೆಗೆ ಅಡ್ಡಿಯಾಗುವುದಿಲ್ಲ. ಇದನ್ನು ಒಂದು ಬಟ್ಟೆಯಲ್ಲಿ 2-3 ಏಲಕ್ಕಿ ಹಾಗೂ ಒಂದು ಮೆಣಸಿನಕಾಯಿ ಸುತ್ತಿ ತಲೆದಿಂಬಿನ ಕೆಳಗೆ ಇಟ್ಟುಕೊಳ್ಳಬೇಕು. ಹೀಗೆ ಮಾಡಿದರೆ ಅದರ ಪರಿಮಳ ನಿಧಾನವಾಗಿ ಹರಡುತ್ತದೆ. ಮನುಷ್ಯನು ಸುಲಭವಾಗಿ ನಿದ್ರೆಗೆ ಜಾರುತ್ತಾನೆ. ಈ ವಿಧಾನವು ಕೇವಲ ಆಧ್ಯಾತ್ಮಿಕ ಅರ್ಥವಲ್ಲ, ಅದು ಆರೋಗ್ಯಪರ ಪ್ರಯೋಜನಗಳನ್ನು ಸಹ ಹೊಂದಿದೆ. ಆರನೆಯದಾಗಿ ಒಂದು ಲೋಟ ನೀರನ್ನು ಇಟ್ಟುಕೊಳ್ಳುವುದು. ವಾಸ್ತುಶಾಸ್ತ್ರದಲ್ಲಿ ನೀರು ಪಂಚಭೂತಗಳಲ್ಲಿ ಒಂದು, ಶುದ್ಧತೆ, ಶಾಂತಿ ಮತ್ತು ಆರೋಗ್ಯದ ಸಂಕೇತ. ಮಲಗುವ ಮುಂಚೆ ತಲೆದಿಂಬಿನ ಹತ್ತಿರ ಒಂದು ಲೋಟ ನೀರು ಇಡುವುದರಿಂದ ಸುತ್ತಮುತ್ತಲಿನ ಅಶುಭ ಶಕ್ತಿಗಳು ಶಮನಗೊಳ್ಳುತ್ತವೆ ಎಂದು ನಂಬಲಾಗಿದೆ. ನೀರು ಮನೆಯಲ್ಲಿ ದೈವಿಕ ಶಕ್ತಿಯನ್ನು ಸೆಳೆಯುವ ಸಾಮರ್ಥ್ಯ ಹೊಂದಿದೆ. ಅದು ಶುದ್ಧೀಕರಣದ ಸಂಕೇತವಾಗಿರುವುದರಿಂದ ಮನಸ್ಸಿಗೂ ದೇಹಕ್ಕೂ ಶಾಂತಿ ನೀಡುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ಇದು ಅತ್ಯಂತ ಸರಳ ಮತ್ತು ಉಪಯುಕ್ತ ವಿಧಾನ. ರಾತ್ರಿ ಮಧ್ಯದಲ್ಲಿ ಬಾಯಾರಿಕೆ ಆದಾಗ ತಕ್ಷಣ ನೀರು ಕುಡಿಯಲು ಹತ್ತಿರ ಇದ್ದರೆ ದೇಹದಲ್ಲಿನ ದ್ರವ ಸಮತೋಲನ ಕಾಪಾಡುತ್ತದೆ. ನೀರಿನ ಹತ್ತಿರತೆಯಿಂದ ಮನಸ್ಸಿಗೆ ನಾನು ಸುರಕ್ಷಿತ ಎಂಬ ಭಾವನೆ ಮೂಡುತ್ತದೆ. ಅಲ್ಲದೆ ಕೆಲವು ಅಧ್ಯಯನಗಳು ನೀರಿನ ಹತ್ತಿರ ಇರುವುದೇ ಮಾನಸಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ ಎಂದು ಹೇಳುತ್ತವೆ. ನೀವು ಮಲಗುವ ಮುಂಚೆ ಸ್ವಚ್ಛವಾದ ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ತುಂಬಿ ಹಾಸಿಗೆಯ ಪಕ್ಕ ಇಡುವುದು. ಬೆಳಗ್ಗೆ ಎದ್ದು ಆ ನೀರನ್ನು ಗಿಡಗಳಿಗೆ ಹಾಕಬಹುದು ಅಥವಾ ವಿಸರ್ಜಿಸಬಹುದು. ಹೀಗಾಗಿ ಒಂದು ಲೋಟ ನೀರು ಕೇವಲ ದೈಹಿಕ ಬಾಯಾರಿಕೆ ನೀಗಿಸಲು ಮಾತ್ರವಲ್ಲ, ಅದು ಮನಸ್ಸಿಗೆ ಶಾಂತಿ ನೀಡುವ ಸಹಜ ಚಿಕಿತ್ಸೆ ಆಗಿದೆ. ಹೀಗೆ ವಾಸ್ತುಶಾಸ್ತ್ರ ಕೇವಲ ಮೂಢನಂಬಿಕೆ ಅಲ್ಲ, ಇದು ಪೌರಾಣಿಕ ಅನುಭವ, ದೈಹಿಕ ಹಾಗೂ ಮಾನಸಿಕ ಸಮತೋಲನ ಮತ್ತು ಪ್ರಕೃತಿಯ ಶಕ್ತಿಗಳ ಸಹಜ ನಿಯಮಗಳ ಮಿಶ್ರಣವಾಗಿದೆ. ತಲೆದಿಂಬಿನ ಕೆಳಗೆ ಇಡುವ ನಾಣ್ಯ, ಚಾಕು, ಹೂವು, ಭಗವದ್ಗೀತೆ, ಏಲಕ್ಕಿ, ನೀರು, ಜೀರಿಗೆ, ಬೆಳ್ಳುಳ್ಳಿ ಮುಂತಾದ ವಸ್ತುಗಳು ಕೇವಲ ಧಾರ್ಮಿಕ ನಂಬಿಕೆ ಅಷ್ಟೇ ಅಲ್ಲ, ಅವು ವೈಜ್ಞಾನಿಕವಾಗಿ ಸಹ ಅನೇಕ ರೀತಿಯಲ್ಲಿ ಸಹಕಾರಿ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ನಂಬಿಕೆ ಹಾಗೂ ಅನುಕೂಲಕ್ಕೆ ತಕ್ಕಂತೆ ಈ ವಿಧಾನಗಳನ್ನು ಪ್ರಯೋಗಿಸಬಹುದು. ಒಳ್ಳೆಯ ನಿದ್ರೆ, ಮನಸ್ಸಿಗೆ ಶಾಂತಿ, ಆರೋಗ್ಯ ಮತ್ತು ಆರ್ಥಿಕ ಸಮೃದ್ಧಿ ಸಿಗುತ್ತದೆ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you.